ಕ್ರಿಸ್ತಶಕ 1819 ಸೆಪ್ಟೆಂಬರ್ 10ರಂದು ಐರ್ಲೆಂಡ್ ದೇಶದಲ್ಲಿ ಜಾನ್ ಸ್ಕ್ರೀವನ್ ಮತ್ತು ಜೇನ್ ಮೆಡ್ಲಿಕಾಟ್ ಎಂಬ ದಂಪತಿಗಳಿಗೆ ಒಂದು ಸುಂದರವಾದ ಗಂಡು ಮಗು ಹುಟ್ಟುತ್ತದೆ. ಆ ಮಗು ಬೆಳೆದ ಮೇಲೆ ಯೌವನಸ್ಥನಾದಾಗ ಡಬ್ಲಿನ್ನಲ್ಲಿ ಇದ್ದ ಟ್ರಿನಿಟಿ ಕಾಲೇಜಿನಲ್ಲಿ ತನ್ನ ವಿದ್ಯಾಭ್ಯಾಸಕ್ಕಾಗಿ ಸೇರುತ್ತದೆ. ನಂತರ ಆ ಯೌವನಸ್ಥನು 4 ವರ್ಷಗಳ ಕಾಲ ಲಂಡನ್ನ ಹತ್ತಿರವಿರುವ ಒಂದು ಮಿಲಿಟರಿ ಕಾಲೇಜಿನಲ್ಲಿ ಓದುವುದಕ್ಕೆ ಸೇರುತ್ತಾನೆ. ಆತನ ಓದು ಆ ಸ್ಥಳದಲ್ಲಿ ಮುಗಿದ ಮೇಲೆ ತನ್ನ ದೇಶಕ್ಕೋಸ್ಕರವಾಗಿ ಸೇವೆ ಮಾಡಲು ಆತನು ತನ್ನ ದೇಶದ ಸೇನಾಪಡೆಯಲ್ಲಿ ಸೇರುವುದಕ್ಕಾಗಿ ಆತನು ಸೇರಲು ಹೋದಾಗ ತನ್ನ ಆರೋಗ್ಯ ಹೀನತೆಯಿಂದ ಆತನು ತನ್ನ ದೇಶದ ಮಿಲಿಟರಿನಲ್ಲಿ ಸೇರಲು ಆಗುವುದಿಲ್ಲ. ಆತನ ಆರೋಗ್ಯ ಹೀನತೆಯನ್ನು ಕಂಡು ಆತನು ಬಹಳ ದುಃಖಪಡುತ್ತಾನೆ. ಇದಾದ ಮೇಲೆ ಹೆಚ್ಚು ಕಡಿಮೆ ಆತನಿಗೆ 25 ವರ್ಷವಾದಾಗ ಆತನಿಗೆ ಮದುವೆ ನಿಶ್ಚಯವಾಗುತ್ತದೆ. ಮದುವೆ ನಿಶ್ಚಯವಾದ ನಂತರ ಆತನ ಮದುವೆಯ ದಿನ ಹತ್ತಿರವಾಗುತ್ತಾ ಇದೆ. ಮದುವೆಗೆ ಒಂದು ದಿನ ಮುಂಚೆ ಇರುವಾಗ ಆತನಿಗೆ ನಿಶ್ಚಯವಾಗಿದ್ದ ಹುಡುಗಿ ನೀರಿನಲ್ಲಿ ಮುಳುಗಿ ಆಕೆ ಸತ್ತು ಹೋಗುತ್ತಾಳೆ. ಇದು ಆತನ ಜೀವಿತಕ್ಕೆ ಬಹಳ ದುಃಖವನ್ನು, ನೋವನ್ನು ಉಂಟು ಮಾಡುತ್ತದೆ. ಈ ಘಟನೆಯ ನಂತರ ಆ ಯೌವನಸ್ಥನು ಕೆನಡಾ ದೇಶಕ್ಕೆ ಹೊರಟು ಹೋಗುತ್ತಾನೆ. ಕೆನಡಾ ದೇಶದಲ್ಲಿ ಇದ್ದಾಗ ಕೆಲವು ಸ್ಥಳೀಯ ಕುಟುಂಬಗಳಿಗೆ ಶಿಕ್ಷಕನಾಗಿ ಆತನು ಕೆಲಸ ಮಾಡುತ್ತಾನೆ. ಸ್ವಲ್ಪ ವರ್ಷಗಳ ನಂತರ ಕೆನಡಾ ದೇಶದಲ್ಲಿ ಒಂದು ಹುಡುಗಿಯನ್ನು ನೋಡಿ ಆಕೆಯನ್ನು ಇಷ್ಟಪಟ್ಟು ಆಕೆಯೊಂದಿಗೆ ಆತನಿಗೆ ಮದುವೆಯ ನಿಶ್ಚಯವಾಗುತ್ತದೆ. ಈಗ ಆತನ ಮದುವೆಯ ದಿನ ಹತ್ತಿರವಾಗುತ್ತಾ ಇದೆ. ಇನ್ನೇನು ಮದುವೆ ದಿನ ಹತ್ತಿರವಾಗುವ ಸಮಯದಲ್ಲಿ ಆ ಹುಡುಗಿಗೆ ನಿಮೋನಿಯಾ ಕಾಯಿಲೆ ಬರುತ್ತದೆ. ಆ ನಿಮೋನಿಯಾ ಕಾಯಿಲೆ ನಿಮಿತ್ತವಾಗಿ ಆ ಹುಡುಗಿ ಸತ್ತು ಹೋಗುತ್ತಾಳೆ. ಈ ಕಾರ್ಯವು ಆ ಯೌವನಸ್ಥನನ್ನು ಬಹಳ ದುಃಖಕ್ಕೆ ಒಳಪಡಿಸುತ್ತದೆ. ಈ ಕಾರ್ಯದ ನಿಮಿತ್ತವಾಗಿ ಆ ಯೌವನಸ್ಥನು ಬಹಳವಾಗಿ ಕುಂದಿ ಹೋಗುತ್ತಾನೆ. ಆ ಯೌವನಸ್ಥನು ಇಂಥ ವಿಧವಾದಂಥ ಸೋಲು, ಇಂಥ ವಿಧವಾದಂಥ ಹೋರಾಟ ಇವುಗಳ ಮಧ್ಯದಲ್ಲಿ ಇರುವಾಗ ಒಂದು ದಿನ ಐರ್ಲೆಂಡ್ ದೇಶದಿಂದ ಆತನ ತಾಯಿಯಿಂದ ಒಂದು ಪತ್ರ ಆತನಿಗೆ ಬರುತ್ತದೆ. ಅದೇನೆಂದರೆ ಅವರ ತಾಯಿ ಬಹಳವಾಗಿ ಅಸ್ವಸ್ಥರಾಗಿದ್ದಾರೆಂದು. ಒಂದು ಕ್ಷಣ ಯೋಚನೆ ಮಾಡೋಣ. ಈ ಯೌವನಸ್ಥನ ಜೀವಿತವೆಲ್ಲ ಹೋರಾಟದ ಜೀವಿತ. ಮಿಲಿಟರಿ ಕಾಲೇಜಿನಲ್ಲಿ ತನ್ನ ಓದನ್ನು ಮುಗಿಸಿ ದೇಶದ ಸೈನ್ಯಕ್ಕೆ ಸೇರಲು ಹೋದಾಗ ಆತನ ಆರೋಗ್ಯ ಹೀನತೆಯ ನಿಮಿತ್ತವಾಗಿ ಸೇನೆಗೆ ಸೇರಲು ಆಗಲಿಲ್ಲ.
ಮೊದಲ ಬಾರಿ ಮದುವೆ ನಿಶ್ಚಯವಾಗಿತ್ತು. ಆದರೆ ಮದುವೆಯ ಮುಂದಿನ ದಿನ ತಾನು ಮದುವೆ ಆಗಬೇಕಿದ್ದ ಹುಡುಗಿ ಅವರ ಕಣ್ಣು ಮುಂದೆಯೇ ನೀರಲ್ಲಿ ಮುಳುಗಿ ಸತ್ತು ಹೋದರು. ಮತ್ತೆ ಅವರಿಗೆ ಮದುವೆ ನಿಶ್ಚಯವಾಗಿ ಮದುವೆ ಆಗಬೇಕಿದ್ದಾಗ ಆ ಹುಡುಗಿ ನ್ಯುಮೋನಿಯಾ ಕಾಯಿಲೆಯಿಂದ ಸತ್ತು ಹೋದರು. ಈ ಎಲ್ಲ ವಿಧವಾದ ಕಣ್ಣೀರು ಹೋರಾಟಗಳ ನಡುವೆ ತನ್ನ ತಾಯಿ ಈಗ ಅಸ್ವಸ್ಥರಾಗಿದ್ದಾರೆ. ಆ ಸಮಯದಲ್ಲಿ ಆ ಯೌವನಸ್ಥನಿಗೆ ಹೇಗಿದ್ದಿರಬಹುದು? ಸ್ವಲ್ಪ ಯೋಚನೆ ಮಾಡಿ. ಆದರೂ ಆ ಯೌವನಸ್ಥನು ಸೋತು ಹೋಗಲಿಲ್ಲ, ತನ್ನ ನಂಬಿಕೆಯಿಂದ ಹಿಂಜಾರಲಿಲ್ಲ. ಕಾರಣವೇನೆಂದರೆ ಆ ಯೌವನಸ್ಥನಿಗೆ ಒಬ್ಬ ಉತ್ತಮ ಸ್ನೇಹಿತನಿದ್ದನು. ಅವರ ತಾಯಿ ಅಸ್ವಸ್ಥರಾಗಿದ್ದ ಸಮಾಚಾರವನ್ನು ಕೇಳಿ ಅವರನ್ನು ಆದರಿಸಿ ಸಂತೈಸುವುದಕ್ಕಾಗಿ ಆ ಉತ್ತಮ ಸ್ನೇಹಿತನನ್ನು ಕುರಿತು ಒಂದು ಪತ್ರವನ್ನು ಅವರ ತಾಯಿಗೆ ಬರೆಯುತ್ತಾರೆ. ಆ ಪತ್ರವೇ ಒಂದು ಅದ್ಭುತವಾದ ಹಾಡಾಯಿತು. ಆ ಹಾಡು What a friend we have in Jesus. ಇದನ್ನು ಕೇಳುತ್ತಿರುವ ನನ್ನ ಸಹೋದರರೇ, ನನ್ನ ಸಹೋದರಿಯರೇ, ಆ ಉತ್ತಮ ಸ್ನೇಹಿತನು ನಮ್ಮ ಕರ್ತನು, ನಮ್ಮ ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನೇ. ಈ ಹಾಡನ್ನು ಬರೆದವರು ಬೇರೆ ಯಾರೂ ಇಲ್ಲ, ಜೋಸೆಫ್ ಸ್ಕ್ರೀವನ್ ಎಂಬ ದೇವರ ಮನುಷ್ಯನು. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಉತ್ತಮ ಸ್ನೇಹಿತ ಯೇಸು ಕ್ರಿಸ್ತನಿಗಿಂತ ಒಳ್ಳೆಯ ಸ್ನೇಹಿತ ಈ ಲೋಕದಲ್ಲಿ ಯಾರೂ ಇಲ್ಲ. ಈ ಯೇಸು ಕ್ರಿಸ್ತನು ನಮ್ಮ ಪಾಪಗಳನ್ನು ಶಿಲುಬೆಯಲ್ಲಿ ಹೊತ್ತ ಉತ್ತಮ ಸ್ನೇಹಿತನು, ಪಾಪಿಗಳಿಗಾಗಿ ಪ್ರಾಣ ಕೊಟ್ಟ ಉತ್ತಮ ಸ್ನೇಹಿತನು, ನಮ್ಮ ಸಂಕಷ್ಟವನ್ನು ಕಣ್ಣೀರನ್ನು ಅರಿತಂತ ಉತ್ತಮ ಸ್ನೇಹಿತನು, ಇತರರ ಹಾಗೆ ಅರ್ಧ ದಾರಿಯಲ್ಲಿ ನಮ್ಮನ್ನು ಬಿಟ್ಟು ಹೋಗುವ ಸ್ನೇಹಿತರಂತಿಲ್ಲ ಈ ಉತ್ತಮ ಸ್ನೇಹಿತನು. ನೀನು ಅಳುವಾಗ ನಿನ್ನ ಕಣ್ಣೀರನ್ನು ಒರೆಸುವಂತ ಸ್ನೇಹಿತ ಈ ಉತ್ತಮ ಸ್ನೇಹಿತ ಯೇಸು. ನೀನು ಭಯಪಡುವಾಗ ಭಯಪಡಬೇಡ, ನಾನೇ ನಿನ್ನೊಂದಿಗೆ ಇದ್ದೇನೆ ಎಂದು ನಿನ್ನ ಭಯವನ್ನು ನೀಗಿಸುವ ಬಲವುಳ್ಳ ಉತ್ತಮ ಸ್ನೇಹಿತ. ನೀನು ಪ್ರಾರ್ಥಿಸುವಾಗ ನಿನ್ನ ಪ್ರಾರ್ಥನೆಯನ್ನು ಕೇಳುವ ಒಳ್ಳೆಯ ಸ್ನೇಹಿತ. ತಾಯಿ ಮರೆತರೂ ನಮ್ಮನ್ನು ಮರೆಯದಂಥ ಉತ್ತಮ ಸ್ನೇಹಿತ. ತಂದೆ ತಾಯಿಗಳು ನಮ್ಮನ್ನು ಕೈಬಿಟ್ಟರೂ ನಮ್ಮನ್ನು ಕೈಬಿಡದಂಥ ಉತ್ತಮ ಸ್ನೇಹಿತ. ಲೋಕವೇ ಎದುರಾದರೂ ನಮ್ಮ ಜೊತೆಯಲ್ಲಿ ನಮಗೋಸ್ಕರ ನಿಂತುಕೊಳ್ಳುವ ಪ್ರಾಣ ಸ್ನೇಹಿತ. ಈ ಉತ್ತಮ ಸ್ನೇಹಿತನ ಬಳಿ ಬರುವೆಯಾ? ಆತನ ಬಳಿಯಲ್ಲಿ ಫೇಸ್ಬುಕ್ ಇಲ್ಲ, ಆದರೂ ನೀನು ಆತನಿಗೆ ಫ್ರೆಂಡ್ ಆಗಬಹುದು. ಆತನ ಬಳಿ ಫೇಸ್ಬುಕ್ ಅಕೌಂಟ್ ಇಲ್ಲ, ಆದರೂ ನೀನು ಆತನನ್ನು ಸಂಪರ್ಕಿಸಬಹುದು. ಇದನ್ನು ಕೇಳಿಸಿಕೊಳ್ಳುತ್ತಿರುವ ನನ್ನ ಸಹೋದರ ಸಹೋದರಿಯೇ, ಈ ಉತ್ತಮ ಸ್ನೇಹಿತನಿಗೆ ನೀನು ಸ್ನೇಹಿತನಾಗಬೇಕಾದರೆ ಆತನ ಬಳಿಯಲ್ಲಿ ಬಂದು ನಿನ್ನ ಪಾಪವೆಲ್ಲ ಅರಿಕೆ ಮಾಡು. ಆತನು ನಂಬಿಗಸ್ತನು, ನೀತಿವಂತನು ಮತ್ತು ಪಾಪ ಪರಿಹಾರಕನೂ ಆಗಿರುವುದರಿಂದ ಆತನು ನಿನ್ನ ಎಲ್ಲಾ ಪಾಪಗಳನ್ನು ಕ್ಷಮಿಸುವನು. ನೀನು ಆತನ ಸ್ನೇಹಿತನಾಗುವಿ. ಜೋಸೆಫ್ ಸ್ಕ್ರೀವನ್ ಎಂಬ ಆ ಯೌವನಸ್ಥನ ಎಲ್ಲಾ ಕಷ್ಟಗಳಲ್ಲಿ, ಎಲ್ಲಾ ಕಣ್ಣೀರುಗಳಲ್ಲಿ, ಎಲ್ಲಾ ಸಮಯಗಳಲ್ಲಿ ಆತನನ್ನು ಆದರಿಸಿ ಬಲಪಡಿಸಿ ಜೊತೆಯಾಗಿ ಇದ್ದು ನಡೆಸಿದಂಥ ಆ ಒಳ್ಳೆ ಸ್ನೇಹಿತನಾದಂಥ ಯೇಸು ಕ್ರಿಸ್ತನು ನಿನ್ನೊಂದಿಗಿರುವನು, ನಿನ್ನನ್ನು ನಡೆಸುವನು. ಆತನು ನಂಬಿಗಸ್ತನಾದ ಉತ್ತಮ ಒಳ್ಳೆಯ ಸ್ನೇಹಿತ. ಉತ್ತಮ ಸ್ನೇಹಿತನಾದ ಯೇಸು ಕ್ರಿಸ್ತನು ನಿಮ್ಮನ್ನು ಆಶೀರ್ವದಿಸಲಿ.